Hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ ಲಾಗ್ಸ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ಇನ್ನೊಂದು, ಸೊ ದಯವಿಟ್ಟು ನನ್ನ ಲಾಗ್ಸ್ನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೇ ಏನು ವಿಷಯ ಅಂತೇಳಿ ಗೊತ್ತಾಗೋದು ಮತ್ತು ಅರ್ಥ ಆಗೋದು. ಸೊ ನೀವು ಸ್ವಲ್ಪ ಸ್ವಲ್ಪ ನೋಡ್ತೀನಿ ಅಂತ ಹೇಳಿದ್ರೆ ವಿಷಯ ಏನು ಅಂತಲೂ ಗೊತ್ತಾಗಲ್ಲ ಮತ್ತು ಅರ್ಥನೂ ಕೂಡ ಆಗಲ್ಲ. ಸೊ ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ಸೊ 8 ದಿನದಿಂದ ನಾನು ಲಾಗ್ ಮಾಡಿಲ್ಲ, ಅದಕ್ಕೆ ಕಾರಣ ಇದೆ. ಸೊ ನನಗಂತೂ ತುಂಬಾ ಬೇಜಾರಾಗಿತ್ತು ಮತ್ತು ನೋವು ಕೂಡ ಆಗಿತ್ತು. ಸೊ ನಂದು ಯಾಕಪ್ಪ ಯೂಟ್ಯೂಬ್ ಚಾನಲ್ ಈ ಥರ ಆಯ್ತಲ್ಲ ಅಂತೇಳ್ಬಿಟ್ಟು. ಸೊ ಅದಕ್ಕೆ ಕಾರಣ ಯಾರು ಅಲ್ಲ, ನಾನೇ. ಸೊ ಆ ಒಂದು ಕಾರಣದಿಂದ ಯೂಟ್ಯೂಬ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಶಾರ್ಟ್ಸೇ ಆಗಿರ್ಬೋದು, ಲಾಂಗೇ ಆಗಿರ್ಬೋದು, ಯಾವುದು ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಅಂದರೆ ಅದು ನಾನು ಮಾಡ್ಕೊಂಡಿದ್ದ ತಪ್ಪೇ. ಸೊ ಆ ಒಂದು ತಪ್ಪು ಏನು ಅಂತೇಳಿ ನಾನು ಮುಂದಿನ ಲಾಗಲ್ಲಿ ತಿಳಿಸ್ತೀನಿ. ಸೊ ಅಂದರೆ ನಾನು ಡೈಲಿ ಆ ಲಾಗ್ ಹಾಕ್ತಾನೇ ಇದ್ದೆ. ಸೊ ಸಡನ್ಲಿ ಆ ಥರ ಮಿಸ್ ಆಯಿತು, ಅದು ತುಂಬಾ ಬೇಜಾರಾಯಿತು. ಮತ್ತು ಇನ್ನೊಂದು, ನಾನು ಇನ್ನು ನಂದು ಯೂಟ್ಯೂಬ್ ಚಾನಲ್ ರನ್ನಿಂಗ್ ಆಗಲ್ಲ ಅಂತೇಳಿ ತುಂಬಾ ಹೆದರ್ಬಿಟ್ಟಿದ್ದೆ. ಸೊ ನೋಡೋಣ ಅಂಥೇಳಿ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವಾಗ ಮತ್ತೆ ಒಂದು ಅವಕಾಶ ಸಿಕ್ತು. ಸೊ ಇನ್ನು ಮುಂದೆ ಸ್ವಲ್ಪ ಏನು ರಾಂಗ್ಸ್ ಇತ್ತೋ ಅದೆಲ್ಲ ಸರಿಪಡಿಸ್ಕೊಂಡು, ಸೊ ಇನ್ನು ಡೈಲಿ ಲಾಗ್ಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ನಾನು ಅದು ಏನು ತಪ್ಪು ಮಾಡಿದ್ದೆ ಅಂಥೇಳಿ ನಾನು ಮುಂದಿನ ಲಾಗಲ್ಲಿ ನಿಮಗೆ ತಿಳಿಸ್ತೀನಿ ಗೈಸ್. ಸೊ ಇವಾಗ ನನಗೆ ಒಂದು ವಾರ ಅಂದರೆ 8 ದಿನ ತುಂಬಾ ಲಾಗ್ಸ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂಥೇಳಿ ತುಂಬಾ ಬೇಜಾರಾಗಿತ್ತು. ಸೊ ಮನೇಲಿ ಅಷ್ಟು ನಾನು ಮಾತಾಡೋಕ್ಕೇ ಹೋಗ್ತಿರಲಿಲ್ಲ ಹಸ್ಬೆಂಡ್ ಜೊತೆ. ಮನೇಲಿ ಕೆಲಸ ಆಯಿತು, ನಾಷ್ಟ ತಿಂದೆ, ಊಟ ಮಾಡಿದೆ, ಮತ್ತು ನೈಟು ಊಟ ಮಾಡಿದೆ, ಮಲ್ಕೊಂಡೆ, ಇಷ್ಟರಲ್ಲೇ ಇದ್ದೆ. ಸೊ ಜಾಸ್ತಿ ಮಾತಾಡೋಕ್ಕೆ ಹೋಗ್ತಿರ್ಲಿಲ್ಲ. ಹಸ್ಬೆಂಡೂ ಕೂಡ ಏನು ಮಾತಾಡಲ್ವಲ್ಲ, ಯಾಕೆ ಏನು, ಯಾಕೆ ಬೇಜಾರಲ್ಲಿ ಇರ್ತೀಯಲ್ಲ ಅಂತೇಳ್ಬಿಟ್ಟೆಲ್ಲ ಕೇಳ್ತಾಯಿದ್ರು. ಬಟ್ ಅವ್ರಿಗೂ ಗೊತ್ತಿತ್ತು, ಸ್ವಲ್ಪ ಅವಳು ಲಾಗ್ಸು ಸ್ಟಾಪ್ ಮಾಡಿದ್ದಾಳಲ್ಲ ಅದಕ್ಕೆ ಬೇಜಾರಾಗಿದ್ದಾಳೆ ಅಂತೇಳ್ಬಿಟ್ಟು. ಸೊ ಅಂದರೆ ಅವ್ರ ಜೊತೆ ಮಾತಾಡ್ತಾ ಇರಲಿಲ್ವಲ್ಲ, ಯಾಕೆ ಏನು ಅಂತ ಕೇಳ್ತಾಯಿದ್ರು. ಸೊ ನನಗೆ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಮತ್ತು ಯಾವಾಗ ಸ್ಟಾರ್ಟ್ ಮಾಡ್ತೀನಪ್ಪ ಅಷ್ಟು ಅಂದ್ಕೊಂಡು ಕಾಯ್ಕೊಂಡಿದ್ದೆ ನಾನು. ಸೊ ನಾನು ಚೆಕ್ ಮಾಡಿದಾಗ ಗೊತ್ತಾಯಿತು ಸ್ವಲ್ಪ ರನ್ನಿಂಗ್ ಆಗ್ತಾಯಿದೆ ಅಂತೇಳಿ. ಸೊ ಅದಕ್ಕೆ ಲಾಗ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಟೈಮು ನೋಡಿಲ್ಲ ಎಷ್ಟಾಗಿದೆ ಏನು ಅಂತೇಳಿ. ಸೊ ಲಾಗ್ ಸ್ಟಾರ್ಟ್ ಮಾಡಿದೆ.
ನಮ್ಮ ಮನೆಯಲ್ಲಿ ಅವ್ರೂ ಕೂಡ ಕೇಳಿ ತುಂಬಾ ಬೇಜಾರಾಗಿದ್ದರು. ಸ್ವಲ್ಪ ದಿನ ನೋಡೋಣ ಅಂದರೆ ಅವರು ಟೈಮಿಂಗ್ಸ್ ಕೊಟ್ಟಿದ್ರಲ್ಲ ಅಂತೇಳ್ಬಿಟ್ಟು ನಾನು ಆ ಟೈಮಿಂಗ್ಸ್ ಯಜಮಾನ್ರಿಗೆ ತಿಳಿಸಿದ್ದೆ. ಓಕೆ, ಅಲ್ಲಿ ತನಕ ವೆಯ್ಟ್ ಮಾಡು, ನೋಡೋಣ ಅಂತೇಳಿ ಅವ್ರನ್ನೂ ಕೂಡ ಸಮಾಧಾನ ಮಾಡಿದರು ನನ್ನ. ಸೊ ಆದರೂ ನನಗೆ ಏನೋ ಒಂಥರ ಡೈಲಿ ಲಾಗ್ಸ್ ಇತ್ತಲ್ಲ, ಇವಾಗ ಸ್ಟಾಪ್ ಆಯ್ತಲ್ಲ ಅಂಥೇಳಿ ತುಂಬಾ ಒಂಥರ ಬೇಜಾರಾಯಿತು, ಮನಸ್ಸಿಗೆ ನೋವಾಗ್ತು. ಕೆಲವು ಟೈಮು ಅತ್ತೇ ಬಿಟ್ಟಿದ್ದೀನಿ, ಈ ಥರ ಆಗೋಯ್ತಲ್ಲ ಅಂತೇಳ್ಬಿಟ್ಟು. ನಿಜವಾಗ್ಲೂ ಗೈಸ್, ನಂದು ಯೂಟ್ಯೂಬ್ ಚಾನಲ್ ನಾನು ಹೋಯ್ತು ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಒಂಥರ ಆ ಬೇಜಾರು, ನೋವು, ಅದ್ರ ಜೊತೆ ಭಯನೂ ಕೂಡ ಆಗಿತ್ತು, ಹೇಗೆ ಏನು ಯಾವ ಥರ ಅಂತೇಳ್ಬಿಟ್ಟು. ಅಂದರೆ ಸ್ಟಾರ್ಟಿಂಗ್ ನಾನು ಈ ಥರ ಮಾಡಿದ್ದು ಸ್ಟಾರ್ಟಿಂಗ್ ಅಲ್ವ, ಸೊ ಅದು ಹೇಗೆ ಏನು ಅಂತ ಇನ್ನೂ ಅಷ್ಟಾಗೇನು ಗೊತ್ತಾಗಿಲ್ಲ. ಬಟ್ ನಾನು ಅಂದ್ಕೊಂಡೆ ಇನ್ನು ಇಷ್ಟೇ ನಂದು, ಇನ್ನು ವ್ಲಾಗ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ನನಗೆ ಆ ಅವಕಾಶ ಇಲ್ಲ ಅಂಥೇಳಿ ನಾನು ತುಂಬಾ ಬೇಜಾರಲ್ಲಿದ್ದೆ, ಬೇಜಾರಾಗೋಗಿತ್ತು. ಸೊ ನನಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಫಸ್ಟು ಯೂಟ್ಯೂಬ್ ಇವ್ರಿಗೇ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. ಮತ್ತು ನಾನು ನನ್ನ ಕಡೆಯಿಂದ ಯಾವುದೇ ರೀತಿ ರಾಂಗ್ ಆಗದೆ ಇರೋ ಥರ ನಾನು ನೋಡ್ಕೋತೀನಿ. ಸೊ ಅವ್ರಿಗೆ ಎಷ್ಟು ಹೇಳಿದ್ರೂ thanks ಸಾಲಲ್ಲ ಅನಿಸುತ್ತೆ. Thank you, thank you so much. ಇಷ್ಟು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ ಥರ ಆಗಿತ್ತು. ಸೊ ಅದಕ್ಕೋಸ್ಕರನೇ ನಾನು ಒಂದು ವಾರ ಆಯಿತು ಸೊ ಯೂಟ್ಯೂಬ್ ವ್ಲಾಗ್ಸ್ ಮಾಡಿರಲಿಲ್ಲ. ಬಟ್ ಇವಾಗ ತುಂಬಾ ಖುಷಿ ಆಗ್ತಾಯಿದೆ. ಸೊ ರಿಪೀಟ್ ನನಗೊಂದು ಮತ್ತೊಮ್ಮೆ ಅವಕಾಶ ಸಿಕ್ತು ಅಂತ ಹೇಳ್ಬಿಟ್ಟು. ಸೊ ಮುಂದೆ ನಾನು ಆ ಒಂದು ಏನು ಡೀಟೇಲ್ಸ್ ಇದೆ ಮತ್ತು ರಾಂಗ್ ಆಗದಿರೋ ಥರ ಯಾವ ಥರ ಸರಿಪಡಿಸ್ಕೊಂಡು ಹೋಗಬೇಕು ಅಂತೇಳಿ ತಿಳ್ಕೊಂಡು ನಾನು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಮತ್ತೊಮ್ಮೆ YouTuber thank you, thank you so much. ತುಂಬಾ ಖುಷಿ ಆಗ್ತಾಯಿದೆ. ಸೊ ನಾನು ಏನು ತಪ್ಪು ಮಾಡಿದ್ದೆ ಅಂತೇಳಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ ಗೈಸ್. ಸೊ ನನಗೆ ಇವತ್ತು ಅದು ಓಪನ್ ಆಗಿರೋದ್ರಿಂದ ನಾನು ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಸೊ ನಾನು ಚೆಕ್ ಮಾಡಿದೆ, ಚೆಕ್ ಮಾಡಿ ಸ್ವಲ್ಪ ರನ್ನಿಂಗ್ ಮೂಮೆಂಟ್ ಕಾಣಿಸ್ತು. ಸೊ ಅದನ್ನು ನೋಡಿನೇ ತುಂಬಾ ಖುಷಿ ಆಯಿತು. ಸೊ ಅದು ನಿಮಗೆ ಯಾವ ಥರ ಹೇಳ್ಕೋಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಸೊ ನನಗೆ ಅದು ಏನು ಮಾತಾಡಬೇಕು ಅಂತಲೂ ಮಾತು ಬರ್ತಾಯಿಲ್ಲ. ಸೊ ಅಷ್ಟು ಖುಷಿ ಆಗ್ತಾಯಿದೆ. ಸೊ ಇವತ್ತಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಸೊ ನನ್ನ ಹಸ್ಬೆಂಡ್ಗೂ ಇದನ್ನು ತಿಳಿಸ್ಬೇಕು, ಸ್ವಲ್ಪ ರನ್ನಿಂಗಲ್ಲಿದೆ ಅಂತ ಹೇಳ್ಬಿಟ್ಟು ಅವ್ರಿಗೂ ತಿಳಿಸ್ಬೇಕಂದ್ರೆ ಔಟ್ಸೈಡ್ ಹೋಗಿದ್ದಾರೆ. ಸೊ ಇಲ್ಲೇ ಇದ್ದರೆ ಇಷ್ಟೊತ್ತು.
ಹೊರಗಡೆ ಹೋಗಿದ್ದು ಬರ್ತೀನಿ ಅಂತೇಳಿ ಹೋಗಿದ್ದಾರೆ. ಸೊ ಇವತ್ತು ಸಂಡೇ ಲೀವ್ ಇತ್ತಲ್ಲ ಅಂತೇಳಿ ಮನೇಲಿದ್ದಾರೆ. ಸೊ ಅವ್ರಿಗೆ ಹೇಳಬೇಕು. ಸೊ ನಾನು ಈ ಒಂದು ವಾರ ಏನಕ್ಕೋಸ್ಕರ ಲಾಗ್ನ ಸ್ಟಾಪ್ ಮಾಡಿದೆ ಅಂತೇಳಿ ನಿಮಗೆ ಅದು ರೀಸನ್ನು ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀನಿ. ಸೊ ನನ್ನ ವೀಡಿಯೋನ ಪೂರ್ತಿ ನೋಡಿ ಗೈಸ್, ಯಾರು ಸ್ವಲ್ಪ ಸ್ವಲ್ಪ ನೋಡೋಕ್ಕೆ ಹೋಗಬೇಡಿ, ಕೊನೆ ತನಕ ನೋಡಿ. Thank you so much.